ಒಂಟಿ ಮನೆಯ ಭಯಾನಕ ಕಥೆ ಇದು. ಇದು ಭಯಾನಕ ದಾರಿ ತೋರುವ ಆತ್ಮಗಳ ಕಥೆ ಇದು. ಇಂದಿನ ಕಥೆಯು ನಮ್ಮನ್ನು ಒಂದು ಪ್ರಾಚೀನ ಕಟ್ಟಡದ, ಅದು ಒಂದು ರಹಸ್ಯವಿರುವ ಜಗತ್ತಿನ ಪ್ರವೇಶ ದ್ವಾರ. ಬನ್ನಿ, ನಾವು ನೀವು ಹೋಗೋಣ. ಈ ಮನೆ ಏಕೆ ಖಾಲಿಯಾಗಿದೆ, ಅಲ್ಲಿ ಏನಾಯಿತು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ನಮ್ಮೊಂದಿಗೆ ಬನ್ನಿ. 2 ಗಂಟೆ ಸಮಯ. ಕಳೆದ ದಶಕದಲ್ಲಿ ಯಾರೂ ಈ ಮನೆಯ ಬಳಿ ಹೋಗಲಿಲ್ಲ. ಸ್ಥಳೀಯರು ಈ ಮನೆಯ ಆತ್ಮದ ಆಲಯ ಎಂದು ಕರೆಯುತ್ತಾರೆ. ಅವರ ಪ್ರಕಾರ ರಾತ್ರಿ ಸಮಯದಲ್ಲಿ ಮನೆಯೊಳಗೆ ಕಿರುಚುವ ಶಬ್ದಗಳು ಕೇಳಿಸುತ್ತವೆ ಎಂದು ಕಾರಣ. ಇದಕ್ಕೆ ಈ ಮನೆಯ ಮುಂದೆ ಯಾರೂ ಮುಖವನ್ನು ತೋರಿಸುತ್ತಿಲ್ಲ. ಈ ಮನೆಯ ಇತಿಹಾಸವು ಅತಿ ವಿಚಿತ್ರವಾಗಿದೆ. 20 ವರ್ಷಗಳ ಹಿಂದೆ ಇದು ಒಂದು ಸುಖ ಸಂಯುಕ್ತ ಕುಟುಂಬ ಮನೆಯಾಗಿತ್ತು. ಆದರೆ ಒಂದು ರಾತ್ರಿ ಗಾಳಿ ಬಿರುಕುಗಳ ಈ ಮನೆಯನ್ನು ಎಷ್ಟು ಕತ್ತಲೆಯನ್ನು ತೋರುತ್ತೆ ಎಂಬುದು ಗೊತ್ತಾಗಿಲ್ಲ. ಮನೆಯ ನೆನಪುಗಳು ತುಂಬಿದ ಶಬ್ದಗಳು ಮಾತ್ರ ಉಳಿದುಕೊಂಡಿತು. ಅದು ಹೊಸ ವರ್ಷದ ರಾತ್ರಿ. ಕುಟುಂಬ ಸಂಭ್ರಮಿಸುತ್ತಾ, ಆದರೆ ಏನು ವಿಚಿತ್ರವಾಯಿತು ಸಂಭವಿಸಿತು ಆ ರಾತ್ರಿ. ಎಲ್ಲರೂ ಅಪ್ರತ್ಯಕ್ಷರಾಗಿರುತ್ತಾರೆ. ಸ್ಥಳೀಯರು ಹೇಳುವುದು ಏನೆಂದರೆ, ಆ ಮನೆಯಲ್ಲಿರುವ ಪ್ರಾಣಿಯೇ ಆ ಮನೆಯಲ್ಲಿರುವ ಎಲ್ಲ ಜನರನ್ನು ಶಾಪಿತವಾಗಿ ಮಾಡಿದೆ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಬಹಳ ಧೈರ್ಯ ಮಾಡಿಕೊಂಡು ಈ ಮನೆಗೆ ಭೇಟಿ ನೀಡಲು ಹೋದರೆ ಅವರ ಪ್ರಯಾಣ ಬದುಕಿದ ಕೊನೆಯ ಕಥೆಯಾಗಿದೆ ಎಂದು ಹೇಳುತ್ತಾರೆ. ಮನೆಯೊಳಗಿನ ಏಳು ಬೀಳು ಗಾತ್ರದ ಶಬ್ದಗಳು, ಭಯಾನಕ ದೃಶ್ಯಗಳು ಮನಸ್ಸಿಗೆ ಶಾಂತಿಯನ್ನು ನೀಡುವುದಿಲ್ಲವೆಂದು ಮನೆಯಲ್ಲಿರುವ ಕೆಲವು ಮನುಷ್ಯರು. ಆ ಮಧ್ಯರಾತ್ರಿ ಜ್ವಾಲಾಮುಖಿಯಂತೆ ಮೂರ್ತಿಯಾದ ಆತ್ಮ ಎದ್ದು ಬಂದಿತು. ಇದು ಯಾವುದೇ ಸಾಮಾನ್ಯ ದರ್ಶನವಲ್ಲ, ಇದು ಒಬ್ಬರ ನಂಬಿಕೆಯು ತಡೆದು ಹಾಕುವ ಕ್ಷಣ. ಮನೆಯಿಂದ ಬರುವ ಅತಿ ಕಿರುಚ ಕೇಳುವ ಮತ್ತು ನಂತರ ಕತ್ತಲೆ ಬೆನ್ನಾಗಿ ಉಳಿಯಲಿಲ್ಲ. ಈ ಮನೆಗೆ ಹೋಗಲು ಯಾರಿಗೆ ಧೈರ್ಯವಾಗುತ್ತದೆ? ಈ ಕಥೆಯ ನಿಜವಾಗಿದೆ. ಈ ಮನೆಗೂ ರಹಸ್ಯ ಅದು ಹೊರಬರುತ್ತದೆ. ಆದರೆ ಇಂದಿಗೂ ಇದು ಉಳಿದಿರುತ್ತದೆ ಒಂದೇ ಪ್ರಶ್ನೆ, ನೀವು ಈ ಮನೆಗೆ ಭೇಟಿ ನೀಡಲು ಸಿದ್ಧರೇ? ಬನ್ನಿ, ಮುಂದೆ ಸಾಗೋಣ. ನನ್ನ ನೆಕ್ಸ್ಟ್ ವಿಡಿಯೋ ಕಮಿಂಗ್ ಸೂನ್.